ಹಲೋ ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ topic in Kannada YouTube channel. ನಾಯ್ತು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಪ್ಪ ಅಂತಂದರೆ, ರಾಷ್ಟ್ರೀಯ ವಿಪತ್ತು ನಿಧಿ ಅಂತಂತಂದ್ರೆ ರೈತರಿಗೆ ಬರ ಪರಿಹಾರ ನಿಧಿ ಅಂತೇಳಿ ಕೇಂದ್ರ ಸರ್ಕಾರ ಒಂದಿಷ್ಟು ಅಮೌಂಟನ್ನು ಎರಡನೇ ಕಂತಿನ ರೂಪದಲ್ಲಿ ರೈತರ ಖಾತೆಗೆ ಜಮಾ ಮಾಡುತ್ತೆ. ಅದಕ್ಕೆ ಆ ಅಮೌಂಟ್ ನಿಮ್ಗೆ ಬರ್ದಿಲ್ಲಪ್ಪ ಅಂತಂತಂದ್ರೆ ಕೈಗೊಳ್ಳುವ ಕ್ರಮಗಳನ್ನು ಮತ್ತು ಯಾಕೆ ಜಮಾ ಆಗಿಲ್ಲ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ topic in Kannada YouTube channel subscribe ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಹೋಗಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬನ್ನಿ ಶುರು ಮಾಡೋಣ. ಫ್ರೆಂಡ್ಸ್, ನಾವು ಈಗ ರಾಷ್ಟ್ರೀಯ ವಿಪತ್ತು ನಿಧಿ ಅಂತಂತಂದ್ರೆ ಮಾರ್ಗಸೂಚಿಯ ಅನ್ವಯವಾಗಿ ರಾಜ್ಯದ 32.12 ಲಕ್ಷ ರೈತರಿಗೆ 3,454 ಕೋಟಿ ಬರ ಪರಿಹಾರ ಹಣ ಎರಡನೇ ಕಂತಿನ ಹಣವನ್ನು ನೇರ ನಗದು ಕ್ರೆಡಿಟ್ ಮಾಡ್ಯಾರ. ಮತ್ತು ಈಗ ಆ ಅಮೌಂಟ್ ಎದಕ್ಕೆ ಕ್ರೆಡಿಟ್ ಆಗಿಲ್ಲಪ್ಪ ಅಂತಂತಂದ್ರೆ, ನಿಮ್ಮದು ಒಂದನೇದಾಗಿ ನಿಮ್ಮದು FID number ರಚನೆ ಆಗಿರುವುದಿಲ್ಲ, ಅಥವಾ FID ನಂಬರ್ಗೆ ಸರ್ವೆ ನಂಬರ್ ಸೇರ್ಪಡೆ ಮಾಡಿರೋದಿಲ್ಲ ನೀವು. ಮತ್ತು ಆಧಾರ್ ಕಾರ್ಡ್ಗೆ ಇದು ಮೊಬೈಲ್ ನಂಬರ್ ಲಿಂಕ್ ಇರೋದಿಲ್ಲ, ಮತ್ತು ಬ್ಯಾಂಕ್ ಅಕೌಂಟ್ಗೆ NPCI link ಮಾಡಿರ್ಬೇಕಾಗತ್ತೆ. ಮತ್ತು ಆಧಾರ್ ಕಾರ್ಡ್ ಲಿಂಕ್ ಇರುವ ಲಿಂಕ್ ಖಾತೆಗೆ ಅದು ಈಗ ಭಾಳ ದಿವಸ ಆಗಿತ್ತಪ್ಪ ಅಂತಂದ್ರೆ ಅದು ಅಕೌಂಟು ಕ್ಲೋಸ್ ಆಗಿರುತ್ತೆ. ಅದನ್ನ ಅಕೌಂಟು ಕ್ಲೋಸ್ ಆಗಿರೋದ್ರಿಂದ ಅಮೌಂಟ್ ನಿಮ್ಗೆ ಕ್ರೆಡಿಟ್ ಆಗಿರಲ್ಲ. ಮತ್ತು ಆಧಾರ್ ಕಾರ್ಡ್ನಲ್ಲಿರುವಂಥ ಪಹಣಿಗೆ ಮತ್ತು ಆಧಾರ್ ಕಾರ್ಡ್ಗೆ ಮಿಸ್ ಮ್ಯಾಚ್ ಅಂತಂದು ಅಮೌಂಟ್ ನಿಮ್ಮ ಅಕೌಂಟಿಗೆ ಖಾತೆಗೆ ಕ್ರೆಡಿಟ್ ಆಗೋದಿರೋಲ್ಲ. ಮತ್ತು ಈಗ FID number ನಿಮ್ಮ ಇದಕ್ಕೆ ಆಗಿಲ್ಲಪ್ಪ ಅಂತಂದ್ರೆ ಅದಕ್ಕೆ ಕ್ರಮಗಳು ಏನು ತೊಗೋಬೇಕಪ್ಪ ಅಂತಂದ್ರೆ, ಕೆಲವು ರೈತರ FID number ರಚನೆ ಆಗಿರೋದ್ರಿಂದ FID number ಎಲ್ಲ ಸರ್ವನ್ಗೆ ಸೇರ್ಪಡೆ ಆಗಿರೋದು ಒಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು. ಮತ್ತು ಪರಿಹಾರ ಹಣ ಜಮಾ ಆಗಿರೋದಿಲ್ಲ. ಇದಕ್ಕೆ ಸರಿಪಡಿಸುವ ರೈತರು ಒಮ್ಮೆ ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಿಮ್ಮ FIDಯನ್ನು ಇದು ಮಾಡಿ ಸರ್ವೆ ನಂಬರ್ಗೆ ಅದಕ್ಕೆ FIDಗೆ ಲಿಂಕ್ ಮಾಡಿಸ್ಬೇಕಾಗತ್ತೆ. ಮತ್ತು ಎರಡನೇದಾಗಿ ಈಗ ಬ್ಯಾಂಕ್ ಅಕೌಂಟ್ ನಿಮ್ಮ ಆಧಾರ್ ಕಾರ್ಡ್ಗೆ ಜೋಡಣೆ ಆಗಿರೋದ್ರಿಂದ ಅಮೌಂಟ್ ನಿಮ್ಮ ಖಾತೆಗೆ ಕ್ರೆಡಿಟ್ ಆಗಿರೋದಿಲ್ಲ. ಮತ್ತು ಬ್ಯಾಂಕ್ ಅಕೌಂಟ್ ಆಧಾರ್ ಕಾರ್ಡ್ ನಿಮ್ಮ ಅಕೌಂಟ್ ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಡೋಗಿ ಮತ್ತು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ತೊಗೊಂಡೋಗಿ ನಿಮ್ಮ ಅಕೌಂಟಿಗೆ NPCI link ಮಾಡಿಸ್ಬೋದಾಗತ್ತೆ. ಮತ್ತು ಆಧಾರ್ ಕಾರ್ಡ್ ಲಿಂಕ್ ಇರುವ ಬ್ಯಾಂಕ್ ಖಾತೆಗೆ ರದ್ದುಗೊಂಡಿರುವುದು. ಈಗ ಭಾಳ ದಿವಸ ಆಗಿತ್ತಪ್ಪ ಅಂತಂದ್ರೆ ನಿಮ್ಮ ಅಕೌಂಟು ಕ್ಲೋಸ್ ಆಗಿರುತ್ತೆ. ಅದಕ್ಕೆ ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ಹಿಂಗ್ರಿ ನಮ್ಮ ಅಕೌಂಟು ಕ್ಲೋಸ್ ಆಗಿತ್ತು ಅದನ್ನ ರೀಕ್ಲೋಸ್ ಮಾಡಿಕೊಡ್ರಿ ಅಂತಂತೇಳಿ ಒಂದು ಸ್ವಲ್ಪ ಹೇಳಿದ್ರೆ ಅವರು ಒಂದು ಫಾರ್ಮ್ ಇರುತ್ತೆ, ಒಂದು ಫಾರ್ಮ್ ತುಂಬಿಕೊಟ್ರೆ ಅವರು ತೆಗೆದು ಕೊಡ್ತಾರೆ. ಮತ್ತು ಆಧಾರ್ ಕಾರ್ಡ್ನಲ್ಲಿರುವ ಪಹಣಿಯಲ್ಲಿರುವ ಹೆಸರು ನಿಮ್ಮ ತಾಳೆ ಆಗುತ್ತಿರುವುದಿಲ್ಲ, ಅಂದರೆ ನಿಮ್ಮ ಪಹಣಿಗೂ ಮತ್ತು ಆಧಾರ್ ಕಾರ್ಡು ಮಿಸ್ ಮ್ಯಾಚ್ ಅಂತ ತೋರಿಸ್ತಿರ್ತ. ಮತ್ತು ಪಹಣಿಯಲ್ಲಿ ಹೆಸರು ಆಧಾರ್ ಕಾರ್ಡಿಗೆ ನಲ್ಲಿರುವ ಹೆಸರು ತಾಳೆ ಆಗದ ಕಾರಣ ಪಕ್ಷದಲ್ಲಿ ನಿಮ್ಮ ಪರಿಹಾರ ಹಣ ಜಮಾ ಆಗುವುದಿಲ್ಲ. ಅದಕ್ಕೆ ನಿಮ್ಮ ಹತ್ತಿರದ ಹಳ್ಳಿಯ ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಆಧಾರ್ ಕಾರ್ಡ್ನಲ್ಲಿರುವ ಹೆಸರನ್ನು ಸರಿಪಡಿಸಿಕೊಳ್ಳಲು ನಿಮ್ಮ ಹತ್ತಿರದ ನಾಡ ಕಚೇರಿಗೆ ಹೋಗಿ ನೀವು ಸರಿಪಡಿಸಿಕೊಳ್ಳಬಹುದು. ಇಷ್ಟೆಲ್ಲ ನೀವು ಇದು ಇತ್ತಪ್ಪ ಅಂತಂದ್ರೆ, ಇಷ್ಟೆಲ್ಲ ಸರಿಪಡಿಸ್ಕೊಂಡ್ರಪ್ಪ ಅಂತಂದ್ರೆ ನಿಮಗೂ ರಾಜ್ಯದ ರೈತರ ಜನರಿಗೆ ಎರಡನೇ ಕಂತಿನ ಬರ ಪರಿಹಾರ ಹಣ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತದೆ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Bye friends, take care.